ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಲ್ಲ, ಒಳ್ಳೇದು ಕೆಟ್ಟದ್ದೇ ಟ್ವಿಸ್ಟು. ಸಮಾಜದಲ್ಲಿ ಒಳ್ಳೆಯವರು ದಾನ ಧರ್ಮ ಪ್ರೀತಿ ವಿಶ್ವಾಸದಿಂದ ಗೆದ್ರೆ ದೇವ್ರನ್ನ ಕಾಣ್ಬೋದು ಅನ್ನೋದು ಶಿವಣ್ಣ ತೋರ್ಸೋರೆ ಶಿವತಾಂಡವ. ಟ್ವಿಸ್ಟ್ ಮೇಲೆ ಟ್ವಿಸ್ಟ ಶಿವಣ್ಣ. ಒಳ್ಳೇದು ಕೆಟ್ಟದ್ದೇ. ಇವತ್ತು ನಮ್ಮ ಜೀವನದಲ್ಲಿ ನಾವೇನು ಒಳ್ಳೇದು ನಡ್ಕೊಂತೀವಿ, ಸಮಾಜಕ್ಕೆ ಏನು ಒಳ್ಳೇದು ಕೊಡ್ತೀವಿ, ಅದೇ ಒಳ್ಳೇದು. ಒಳ್ಳೇದು ಕೆಟ್ಟದ್ದೇ ಟ್ವಿಸ್ಟ್. ಟ್ವಿಸ್ಟ್ ಮೇಲೆ ಟ್ವಿಸ್ಟು ಶಿವಣ್ಣ. ಒಳ್ಳೇದು ದಾನ ಧರ್ಮ ಪ್ರೀತಿ ವಿಶ್ವಾಸದಿಂದ ಗೆಲ್ಲಬೇಕು, ಸಮಾಜದಲ್ಲಿ ಪ್ರೀತಿ ವಿಶ್ವಾಸದಿಂದ ಎಲ್ಲ ಕುಟುಂಬದವ್ರು ನೋಡ್ಕೊಬೇಕು ಅನ್ನೋದೇ ಚಿತ್ರ ಶಿವತಾಂಡವ. ಶಿವಣ್ಣ ಸಕ್ಸಸ್ ಚೆನ್ನಾಗಿ.
ನಾವು ಶಿವಣ್ಣ ನೋಡಕ್ ಬಂದ್ವಿ, ಬಟ್ ಲಾಸ್ಟ್ ಅಲ್ಲಿ ನಮ್ಮ ಅಪ್ಪು ದೇವ್ರನ್ನ ನೋಡಿದ್ರಿ. ಶಿವಣ್ಣ ನೋಡೋದು ಸ್ಕ್ರೀನ್ ಮೇಲೆ ಒಂದು ಹಬ್ಬ. ದಯವಿಟ್ಟು ಪ್ರತಿಯೊಬ್ಬರು ಕನ್ನಡಿಗರು ಬಂದು ನಮ್ಮ ಕನ್ನಡ ಪಿಕ್ಚರ್ ನೋಡಿ ಬೆಳೆಸಿ. ಜೈ ಶಿವಣ್ಣ, ಜೈ ಪುನೀತ್ ರಾಜ್ಕುಮಾರ್.
ಶಿವಣ್ಣ
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಶಿವಣ್ಣನ ಆಟ ತುಂಬಾ ಚೆನ್ನಾಗಿದೆ.
ಯೂತ್ಗಳೆಲ್ಲ ಒಳ್ಳೆ ಅಪ್ಡೇಟು. ಟ್ರಾಫಿಕ್ ಅಲ್ಲಿ ಯಾವ ತರ ಬೈಕ್ ಓಡಿಸ್ಬೇಕು ಪ್ರತಿಯೊಂದು ಶಿವಣ್ಣ ಅಪ್ಡೇಟ್.
ಸರ್ ತುಂಬಾ ಚೆನ್ನಾಗಿತ್ತು. ಲಾಸ್ಟಲ್ಲಂತೂ ಶಿವಣ್ಣಂದು ನೀರು ಬೀಳುತ್ತೆ ಗೊತ್ತಾ, ಶಿವಣ್ಣಂದು ಬ್ಯೂಟಿಫುಲ್ ಆಗಿತ್ತು ಸರ್, ಅಲ್ಟಿಮೇಟ್ ಆಗಿತ್ತು. ನೋಡಿ, ಸಾಕ್ಷಾತ್ ಶಿವನ್ ತರ ಇತ್ತು sir. Super ultimate film sir, ಚೆನ್ನಾಗಿತ್ತು ಸರ್.
ಇವತ್ತಿನ ಜನರೇಷನ್ ಶೋಕಿಗೆ ಬದುಕಬೇಡಿ. ಆತ್ಮ ಜೀವಗಳ ಮಧ್ಯೆ ಇರೋದೇ ಪರಮಾತ್ಮ ಅಂತ ಪರಮಾತ್ಮನ ತೋರಿಸಿದ್ದು ಶಿವಣ್ಣ. ಶಿವಣ್ಣನ 10 ಅವತಾರಗಳು ಕೊಟ್ಟಿರೋದು ಒಂದೇ ಸಂದೇಶ. ಇವತ್ತಿನ ಜನ, ಇವತ್ತಿನ ಜನರೇಷನ್ಗೆ ಅರ್ಜುನ್ ಜನ್ಯ ಅವರು ಅದ್ಭುತವಾಗಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕೂಡ ಭೂಮಿ ಮೇಲೆ ಹುಟ್ಟಿದ ಮೇಲೆ ನಾಗರಿಕರಾಗಿ ಬದುಕಬೇಕು, ಜವಾಬ್ದಾರಿಯಿಂದ ಬದುಕಬೇಕು, ಪ್ರೀತಿಸೋದು ಕಲಿಬೇಕು. ಅದು ಕಲ್ತ್ರೆ ಮಾತ್ರನೇ ಮನುಷ್ಯನಿಗೆ ಮುಕ್ತಿ ಸಿಗುತ್ತೆ. ಜೀವ ಮತ್ತು ಆತ್ಮದ ಮಧ್ಯೆ ಇರೋನೇ ಪರಮಾತ್ಮ. ಆ ಪರಮಾತ್ಮನೇ ನಮ್ಮ ಶಿವಣ್ಣ. ಅರ್ಜುನ್ ಜನ್ಯ ಸೂಪರ್.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ ಸರ್.
ಸುಸ್ತಾದವ್ರು ಕುಡಿತಾರೆ URS. Kannada ಸಿನಿಮಾಗೆ ಬಂದಿದೆ URS. URS ಅಂದ್ರೆ ಉಪೇಂದ್ರ ರಾಜ್ ಬಿ ಶೆಟ್ಟಿ, ಶಿವರಾಜ್ ಕುಮಾರ್ ಅಣ್ಣನಿಗೆ ಜೈ URS.
ನೀವೆಲ್ಲ ಹೋಗಿ ನೋಡಿ ಸರ್. ಆಕ್ಚುಲಿ ಭೂಮಿ ಏನ್ ಗೊತ್ತಾ,
ಮಾಡಿದ್ದಾರೆ Shivanna.
Film blockbuster, climax ಅಂತೂ ಪೀಕ್ಸ್. ಶಿವರಾಜ್ ಕುಮಾರ್ ಆಕ್ಟಿಂಗ್ ಅಂತ ನೆಕ್ಸ್ಟ್ ಲೆವೆಲ್ ಇದೆ. ಮಸ್ಟ್ ವಾಚ್ ಮೂವಿ, ಫ್ಯಾಮಿಲಿ ಸಮೇತ ಬಂದು ಎಲ್ಲರೂ ನೋಡ್ಬೋದು. ಕರ್ನಾಟಕ ಒಬ್ಬರೇ ಡಾಕ್ಟರ್ ಶಿವರಾಜ್ ಕುಮಾರ್ಗೆ
ಚೆನ್ನಾಗೈತೆ ದೇವ್ರದ್ದು.
ಸೂಪರ್ ಅಣ್ಣ, super movie,
super super sir, super.
ಆ ಸಿನಿಮಾದಲ್ಲಿ ಶಿವಣ್ಣ ಶಿವಂದು ಪಾತ್ರಗಳು ಎಷ್ಟು ಅವತಾರ ಇದೆ ಅಷ್ಟು ಅವತಾರನ ಮಾಡ್ಬಿಟ್ಟಿದ್ದಾರೆ. ಸೂಪರ್ ಆಗೈತೆ ಸಿನಿಮಾ ಮಾತ್ರ, ಸೂಪರ್ ಆಗೈತೆ.
ಸೂಪರ್ ಸರ್, ಪಕ್ಕಾ ಸೂಪರ್ ಸರ್, ಚೆನ್ನಾಗೈತೆ sir film.
Super super film sir. ಶಿವಣ್ಣನ ನಾನಾ ರೂಪದಲ್ಲಿ ತೋರಿಸಿದ್ದಾರೆ ಸರ್. ಕತೆ ಹೇಳಲ್ವಾ ಸರ್, ಅದು 1,000 ಪ್ರಾಬ್ಲಮ್ ಇದ್ರೂ ಒಬ್ಬ ಶಿವ ಕಾದೆ ಕಾಯ್ತಾನೆ ಸರ್ ಬಂದು. ಮಾರ್ಕ್ ರಿಲೀಸ್ ಆಗ್ತಿದೆ ಸರ್, ಅವ್ರಿಗೂ ಸುದೀಪ್ ಸರ್ಗೂ ಆಲ್ the best. ಈ ಫಿಲಮ್ ಬಗ್ಗೆ ಹೇಳಬೇಕು ಅಂದರೆ ಫಸ್ಟ್ ಆಫ್ ಆಲ್ Raj B Shetty, Uppi sir ಮತ್ತು ಶಿವಣ್ಣ ಮೂರು ಜನದ ಬಗ್ಗೆ ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದೆ sir. Arjun Janya sir super direction. ಒಬ್ಬ ಕನ್ನಡಿಗನಾಗಿ ದಯವಿಟ್ಟು ಇದನ್ನ ಎಡಿಟ್ ಮಾಡಬಾರ್ದು ನೀವು. ಒಬ್ಬ ಕನ್ನಡಿಗನಾಗಿ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ರಾಜ್ ರಿಲೀಸ್ ಮಾಡಿ ಸರ್. ದೊರೆ ನೀವು ಬನ್ನಿ, ನಾವು ನೋಡ್ಕೋತೀವಿ ಬನ್ನಿ ಸರ್.
ಅಪ್ಪೋರ್ ಎಲ್ಲೂ ಹೋಗಿಲ್ಲ ಸರ್. ಶಿವಣ್ಣೊಂದು ಕ್ಲೈಮ್ಯಾಕ್ಸ್ ಸೀನ್ ನೋಡಿದ್ರೆ ಅಪ್ಪೋರೇ ಕಣ್ಮುಂದೆ ಬದಂಗಿರುತ್ತೆ. ನಾನು ನಿಜ ಹೇಳ್ತಾ ಇದ್ದೀನಿ, ನನ್ನ ಮೈಯೆಲ್ಲ ಹೆಂಗಾಗೋಯ್ತು ಅಂದ್ರೆ ಶಿವನ್ ಕ್ಯಾರೆಕ್ಟರ್ ನೋಡಿದ ತಕ್ಷಣ ಅಪ್ಪೋರ್ ಎಲ್ಲೋ ಹೋಗಿಲ್ಲ ಸರ್, ಶಿವಾನಂದ ರೂಪದಲ್ಲೇ ಇದ್ದಾರೆ. ಅಪ್ಪೋರ್ ಯಾರು ಮಿಸ್ ಮಾಡ್ಕೊಂಡ್ರೆ ಬನ್ನಿ ನೋಡಿ. ಒಂದು ಸೆಕೆಂಡ್ ಅಪ್ಪೋರ್ ಅಂತ ನಾನೇ ಅನ್ಕೊಂಡ್ಬಿಟ್ಟೆ. ಏನ್ ಸರ್ ಎಂಟ್ರಿ ಕೊಟ್ಟಿದ್ದು, ಹೇಳ್ತಾ ಇದೀನಲ್ಲ, ಅಪ್ಪೋರೇ ಕಣ್ಮುಂದೆ ಬಂದಂಗಾಯ್ತು ಸರ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಂತೂ. ಏನ್ ಸರ್ ಅರ್ಧ ನಾರಾಯಣ್ ಸರ್, ಯಾರು ಸರ್, ಏನ್ ಸರ್
ದೇವರು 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 ದೇವರೇ ನೋಡ್ದಂಗ ಹೋಯ್ತು, ಪುನೀತ್ ನೋಡ್ದಂಗ ಆಯ್ತು. ತಾಂಡವ, ಶಿವ ತಾಂಡವ.
ಸರ್ ಆಕ್ಚುಲಿ ಏನು ಗೊತ್ತಾ, 3 ವರ್ಷ ಮಾಡಿದ್ದಾರೆ ಆಕ್ಚುಲಿ ಮೂವಿ, ಬಟ್ ನಾವು 2 ಅವರ್ ನೋಡಿದ್ವಿ, ಸಾಕಾಗಲಿಲ್ಲ. Frame to frame every scene super sir. Shivanna ತಾಂಡವಾಗಿದ್ದಾರೆ. All the best 45 movie super.
Shiva Shiva Tandava, 10 ಅವತಾರಗಳನ್ನು ತಾಳಿದ ಶಿವ ತಾಂಡವ ಮೂವಿ ಮಾತ್ರ ಮಸ್ತು.
ಸೂಪರ್ ಶಿವಣ್ಣ. ಶಿವಣ್ಣ ಯಾವತ್ತೂ ಶಿವಣ್ಣ 100 ಡೇಸ್ ಪಕ್ಕ.
ಸಿನಿಮಾ ತುಂಬಾ ಚೆನ್ನಾಗಿದೆ.
ಮೂವಿ ಮಾತ್ರ ಸಖತ್ತಾಗಿದೆ ಅಣ್ಣ.
ದೇವರೋಗರು
ವಾಸ್ತು ಹನ್ನೊಂದು ಅವತಾರ ನೋಡ್ಬೇಕು ಅಂತಂದ್ರೆ ಥಿಯೇಟರ್ಗೆ ಬಂದು ನೋಡ್ಬೇಕು. 11 ಅವತಾರ ಶಿವಣ್ಣ ಮಾತ್ರ ಮಸ್ತಾಗಿ ಮಾಡಿದ್ದಾರೆ.
ನಿಜ ಹೇಳಬೇಕು ಅಂದರೆ ರಾಜವಂಶ ಅಂದರೆ ರಾಜವಂಶ. ಶಿವಣ್ಣವ್ರು ಮಾಡಿರೋ ಸ್ಟೈಲು ಇದು ಯಾರು ಮಾಡೋಕ್ಕಾಗಲ್ಲ. ಅಣ್ಣವ್ರನ್ನೇ ನೋಡ್ದಂಗೆ ಆಯಿತು. ಶಿವಪ್ಪ ಪಾರ್ವತಿ ಕಲ್ಯಾಣ ಅಂತ ಪಿಕ್ಚರ್ ಇದೆ, ಅದರಲ್ಲಿ ಅಣ್ಣವ್ರು ನೋಡ್ದಂಗೆ ಆಯಿತು. ಇದಕ್ಕೆ ರಾಜವಂಶ ಅನ್ನೋದು ಇದೆ, ಯಾವುದಕ್ಕೂ ಸರಿ ಸಟಿ ಅಲ್ಲ.